ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಪ್ರೌಢ ಶಿಕ್ಷಣದ ಸಾರ್ವತ್ರೀಕರಣದ ಗುರಿ ಮತ್ತು ಉದ್ದೇಶಗಳೇನು ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಾವು ಈಗ ತಿಳ್ಕೊಳ್ಳೋಣ. ಅನಕ್ಷರತೆಯನ್ನು ಹೋಗಲಾಡಿಸಿ ಸಾಕ್ಷರತೆಯನ್ನು ಸಾಧಿಸುವುದು, ವಿದ್ಯಾರ್ಥಿಗಳಲ್ಲಿ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಬೆಳೆಸುವುದು, ನೈತಿಕ, ಆಧ್ಯಾತ್ಮಿಕ, ಸಂವೇಗಾತ್ಮಕ, ಸಾಮಾಜಿಕ, ರಾಜಕೀಯ ಮೌಲ್ಯಗಳನ್ನು ಬೆಳೆಸೋದು ಈ ಒಂದು ಪ್ರೌಢಶಿಕ್ಷಣ ಸಾರ್ವತ್ರೀಕರಣದ ಗುರಿ ಮತ್ತು ಉದ್ದೇಶಗಳಂತ ಹೇಳ್ಬಿಟ್ಟು ನಾವು ಹೇಳ್ಬೋದು. ಪ್ರೌಢಶಿಕ್ಷಣದ ಸಾರ್ವತ್ರೀಕರಣವು ಸಮಾಜದ ಪ್ರಗತಿಗೆ ಅತ್ಯಂತ ಮಹತ್ವವಾಗಿದೆ. ಇದು ವಿದ್ಯಾರ್ಥಿಗಳಲ್ಲಿ ಸರ್ವತೋಮುಖ ಬೆಳವಣಿಗೆಯನ್ನು ಉಂಟು ಮಾಡುತ್ತೆ, ಅನಕ್ಷರತೆಯನ್ನು ಹೋಗಲಾಡಿಸುತ್ತೆ, ಸಮಾಜದ ಗುಣಮಟ್ಟವನ್ನು ಹೆಚ್ಚಿಸುತ್ತೆ ಅಂತ ನಾವು ಹೇಳ್ಬೋದು. ಹಾಗಾದರೆ ಒಂದೊಂದಾಗಿ ಈ ಒಂದು ಸಾರ್ವತ್ರೀಕರಣದ ಗುರಿಗಳನ್ನು ತಿಳ್ಕೊಳ್ಳೋದಾದರೆ, ಸಾಕ್ಷರತೆಯನ್ನು ಸಾಧಿಸಿ ಅನಕ್ಷರತೆಯನ್ನು ಹೋಗಲಾಡಿಸೋದು ಅಂದರೆ ಪ್ರತಿಯೊಂದು ಮಕ್ಕಳಿಗೆ ಅಗತ್ಯವಾದಂಥ ಮೂಲಭೂತ ಕೌಶಲ್ಯಗಳಾದಂಥ ಓದುವಿಕೆ, ಬರವಣಿಗೆ, ಲೆಕ್ಕಾಚಾರದ ಕೌಶಲ್ಯಗಳನ್ನು ಮಕ್ಕಳಲ್ಲಿ ಬೆಳೆಸಿ ದೈನಂದಿನ ಜೀವನದಲ್ಲಿ ಆ ಕೌಶಲ್ಯಗಳನ್ನು ಬಳಸಲು ಕಲಿಸೋದಾಗಿದೆ. ಈ ಒಂದು ಕಲಿಕೆಯಿಂದ ಜೀವನ ಪರ್ಯಂತ ಮಗು ಕಲಿಕಾ ಮನೋಭಾವವನ್ನು ಬೆಳೆಸಿಕೊಂಡು ತಾನು ಉನ್ನತ ಒಂದು ಸ್ಥಾನಕ್ಕೆ ಏರಲು ಸಾಧ್ಯವಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಪ್ರತಿ ಮಗುವಿನ ಜೀವನದ ಗುಣಮಟ್ಟವನ್ನು ಉತ್ತಮಪಡಿಸೋದು ಆಗಿದೆ. ಗುಣಮಟ್ಟದ ಜೀವನ, ಮಕ್ಕಳಲ್ಲಿ ಉತ್ತಮ ಆರೋಗ್ಯ ಅಭ್ಯಾಸಗಳ ಬಗ್ಗೆ ಜಾಗೃತಿ ಮೂಡಿಸೋದಾಗಿರ್ಬೋದು, ಸಾಮಾಜಿಕ ಕೌಶಲ್ಯಗಳಾದಂತಹ ಸಂವಹನ ಕೌಶಲ್ಯಗಳು ಮತ್ತು ಸಹಕಾರ ಕೌಶಲ್ಯಗಳನ್ನು ಮಕ್ಕಳಲ್ಲಿ ಅಭಿವೃದ್ಧಿಪಡಿಸೋದು, ಆರ್ಥಿಕವಾದ ಸ್ಥಿರತೆಯನ್ನು ಮಕ್ಕಳಲ್ಲಿ ಉಂಟು ಮಾಡುತ್ತೆ, ಹಣಕಾಸು ನಿರ್ವಹಣೆ ಮತ್ತು ಉದ್ಯೋಗ ಕೌಶಲ್ಯಗಳನ್ನು ಕಲ್ಪಿಸುತ್ತೆ. ಪ್ರತಿ ಮಗು ಮುಂದಿನ ತನ್ನ ಭವಿಷ್ಯದಲ್ಲಿ ತನ್ನ ಕಾಲ ಮೇಲೆ ತಾನು ನಿಂತು ಸ್ವಾವಲಂಬಿ ಜೀವನ ನಡೆಸಲು ಅವಕಾಶ ಮಾಡೋದು ಸಹ ಈ ಒಂದು ಸಾರ್ವತ್ರೀಕರಣದ ಒಂದು ಗುರಿ ಮತ್ತು ಉದ್ದೇಶ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು. ಜೀವನದ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವಂಥ ಸಾಮರ್ಥ್ಯವನ್ನು ಮಕ್ಕಳಲ್ಲಿ ನೀಡುತ್ತೆ ಅಂತ ಹೇಳ್ತೀವಿ. ಮಕ್ಕಳಲ್ಲಿ ಸ್ವಾವಲಂಬಿ ಜೀವನ ಸ್ವಾವಲಂಬಿ ಜೀವನ ನಡೆಸಲು ಅವಕಾಶ ಮಾಡಿಕೊಡುತ್ತೆ. ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು, ವಿದ್ಯಾರ್ಥಿಗಳಲ್ಲಿ ಸ್ವಾಲ ಸ್ವಾವಲಂಬನೆ ಮತ್ತು ಆತ್ಮವಿಶ್ವಾಸವನ್ನು ಬೆಳೆಸಿ ಸ್ವತಂತ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಸ್ವಾಮರ್ ಸಾಮರ್ಥ್ಯವನ್ನು ಬೆಳೆಸುತ್ತೆ. ಸ್ವಂತ ಉದ್ಯಮವನ್ನು ಪ್ರಾರಂಭಿಸಲು ಪ್ರೋತ್ಸಾಹದಾಯಕವಂತ ಒಂದು ವಾತಾವರಣವನ್ನು ಕಲ್ಪಿಸಿಕೊಳ್ಳುತ್ತೆ. ಜೀವನದ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವಂಥ ಸಾಮರ್ಥ್ಯ ಮಕ್ಕಳಲ್ಲಿ ಬೆಳೆಸುತ್ತೆ. ಪ್ರತಿಯೊಬ್ಬರೂ ಸಹ ಆರ್ಥಿಕವಾಗಿ, ಸಾಮಾಜಿಕವಾಗಿ ಬೆಳವಣಿಗೆ ಹೊಂದಲು ಮತ್ತು ಬಡತನ ನಿರ್ಮೂ ನಿವಾರಣೆಗೆ ಶ್ರಮಿಸುವಂತೆ ಮಾಡೋದು ಇದರ ಮುಖ್ಯ ಉದ್ದೇಶ ಆಗಿದೆ ಅಂತ ಹೇಳ್ತೀವಿ. ಸಾಮಾಜಿಕ ಬದಲಾವಣೆಗೆ ಹೊಂದಿಕೊಳ್ಳೋದು ಅಷ್ಟೇ ಅಲ್ಲದೆ ಸಾಮಾಜಿಕವಾದಂಥ ಬೆಳೆ ಪ್ರತಿಯೊಬ್ಬರು ಸಾಮಾಜಿಕ ಚಟುವಟಿಕೆಗಳಲ್ಲಿ ಯಶಸ್ವಿಯಾಗಿ ಪಾಲ್ಗೊಳ್ಳುವಂತೆ ಮಾಡುತ್ತೆ. ಸಾಮಾಜಿಕ ಬದಲಾವಣೆ ಅಂದರೆ ತಾಂತ್ರಿಕ ಕೌಶಲ್ಯಗಳು, ಆಧುನಿಕ ತಂತ್ರಜ್ಞಾನವನ್ನು ಬಳಸೋದು ಯಾವ ರೀತಿ ಅನ್ನೋದನ್ನು ಕಲ್ತ್ಕೊಳ್ಳೋದಾಗಿರ್ಬೋದು, ಡಿಜಿಟಲ್ ಸಾಕ್ಷರತೆಯನ್ನು ಉತ್ತೇಜನ ಪಡಿಸೋದು, ಹೆಚ್ಚಿಸುವುದು. ಸಾಂಸ್ಕೃತಿಕ ಜಾಗೃತಿ, ವಿವಿಧ ಸಂಸ್ಕೃತಿಗಳ ಬಗ್ಗೆ ತಿಳುವಳಿಕೆ ನೀಡುತ್ತೆ, ಸಹಿಷ್ಣುತೆ ಮತ್ತು ಗೌರವವನ್ನು ಬೆಳೆಸುತ್ತೆ. ವೈಚಾ ವೈಚಾರಿಕ ನಮ್ಯತೆ ಅಂದರೆ ಬದಲಾಗುತ್ತಿರುವ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ಮಕ್ಕಳಲ್ಲಿ ಬೆಳೆಸುತ್ತೆ. ಈ ಒಂದು ಇದು ಸಹ ಇದು ಒಂದು ಸಾರ್ವತ್ರೀಕರಣದ ಗುರಿ ಮತ್ತು ಉದ್ದೇಶ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಜೀವನ ಅವಶ್ಯಕತೆಗಳ ಪೂರೈಕೆ ಮಾಡುತ್ತದೆ. ಜೀವನದಲ್ಲಿ ಅವಶ್ಯ ಮಕ್ಕು ಮಗುವಿಗೆ ಅವಶ್ಯವಾದಂತಹ ಒಂದು ಉದ್ದೇಶಗಳ ಪೂರೈಕೆ ಮಾಡುತ್ತೆ. ಆರ್ಥಿಕವಾದಂಥ ಸಾಕ್ಷರತೆ, ಆರ್ಥಿಕ ಸಾಕ್ಷರತೆ ಅಂದರೆ ಬಜೆಟ್ ಮಾಡುವುದು, ಉಳಿತಾಯ ಮತ್ತು ಹೂಡಿಕೆ ಮೂಲಭೂತ ಅಂಶಗಳನ್ನು ಕಲಿಸೋದು. ಅಂದರೆ ದಿನನಿತ್ಯದ ಕೆಲಸಗಳಲ್ಲಿ, ದಿನನಿತ್ಯದ ಒಂದು ಮನೆಯಲ್ಲಿ ನಡೆಯುವಂತಹ ಒಂದು ತರಕಾರಿ ತರೋದ್ರಿಂದ ಹಿಡಿದು ಪ್ರತಿಯೊಂದು ರೀತಿಯ ಒಂದು ವ್ಯಾವಹಾರಿಕ ಕೆಲಸಗಳಲ್ಲಿ ಯಾವ ರೀತಿ ಉಳಿಸ್ಬೇಕು, ಯಾವ ರೀತಿ ಹೂಡಿಕೆ ಮಾಡೋದು ಅನ್ನೋ ಒಂದು ಒಂದು ಗಮನ ಮಕ್ಕಳಿಗೆ ಉಂಟಾಗುತ್ತೆ. ಜೀವನದ ಕೌಶಲ್ಯಗಳಾದಂತಹ ಆಹಾರ ತಯಾರಿಕೆ, ಮನೆ ನಿರ್ವಹಣೆ ಮುಂತಾದ ಪ್ರಾಯೋಗಿಕ ಕೌಶಲ್ಯಗಳನ್ನು ಸಹ ಇದರ ಮೂಲಕ ಮಕ್ಕಳು ಕಲಿಯುತ್ತಾರೆ. ಆರೋಗ್ಯ ಮತ್ತು ಸ್ವಚ್ಛತೆಯ ಬಗ್ಗೆ, ವೈಯಕ್ತಿಕ ಆರೋಗ್ಯ ಮತ್ತು ನೈರ್ಮಲ್ಯದ ಬಗ್ಗೆ ಅವರು ಕಲೀತಾರೆ, ಮಕ್ಕಳು ತಿಳ್ಕೊತಾರೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಮುಂದೆ ನೋಡೋದಾದರೆ ಆರ್ಥಿಕ ಮತ್ತು ಸಾಮಾಜಿಕ ಬೆಳವಣಿಗೆ. ಈ ಒಂದು ಪ್ರೌಢ ಶಿಕ್ಷಣದ ಸಾರ್ವತ್ರೀಕರಣದ ಗುರಿ, ಮತ್ತೊಂದು ಗುರಿ ಅಂದರೆ ಮಗು ಅಥವಾ ಮಕ್ಕಳು ಆರ್ಥಿಕ ಮತ್ತು ಸಾಮಾಜಿಕವಾಗಿ ಬೆಳವಣಿಗೆ ಹೊಂದಬೇಕು. ವೃತ್ತಿಪರ ಕೌಶಲ್ಯಗಳ ಮೂಲಕ ಅಗತ್ಯ ಉದ್ಯೋಗಕ್ಕೆ ಅಗತ್ಯವಾದಂಥ ಹೆಚ್ಚು ಹೆಚ್ಚು ಕೌಶಲ್ಯಗಳನ್ನು ಬೆಳೆಸಿಕೊಳ್ತಾರೆ. ಸಾಮಾಜಿಕ ಜವಾಬ್ದಾರಿಗಳಲ್ಲಿ ತೊಡಗುಕೊಳ್ ತೊಡಗಿಸಿಕೊಳ್ತಾರೆ, ಅಂದರೆ ಸಮುದಾಯ ಸೇವೆಯಲ್ಲಿ, ಸಮಾಜದ ಸೇವೆಯಲ್ಲಿ ತೊಡಗು ತೊಡಗುತ್ತಾರೆ. ಉದ್ಯಮಶೀಲತೆ, ಸ್ವಂತ ವ್ಯವಹಾರ ಪ್ರಾರಂಭಿಸಲು ಅವರ ಒಂದು ಮೈಂಡ್ಸೆಟ್ನ ಸೆಟ್ ಮಾಡ್ಕೊತಾರೆ ಮಕ್ಕಳು. ನಾವ್ಯಾಕೆ ಬೇರೆಯವ್ರ ಕೆಳಗಡೆ ಕೆಲಸ ಮಾಡಬೇಕು, ನಮ್ಮದೇ ಒಂದು ಸ್ವಂತ ಉದ್ಯೋಗ ಯಾಕೆ ಇರಬಾರ್ದು ಅಂತ ಒಂದು ಹೊಸ ಹೊಸ ಉದ್ಯಮಗಳನ್ನು ಬೆಳೆಸುವಂಥ ಯೋಚನೆಯಲ್ಲಿ ಇರ್ತಾರೆ. ಮಗು ತನ್ನ ಭವಿಷ್ಯವನ್ನು ತಾನೇ ರೂಪಿಸಿಕೊಳ್ಳುವಂಥ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ತಾರೆ. ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ. ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಉತ್ತೇಜಿಸುವಂಥ ಕ್ರೀಡೆಗಳಲ್ಲಿ ಭಾಗವಹಿಸ್ತಾರೆ. ಸೃಜನಶೀಲತೆ ಮತ್ತು ಸಾಂಸ್ಕೃತಿಕ ಜಾಗೃತಿಯನ್ನು ಬೆಳೆಸುವ ಕಲೆ ಮತ್ತು ಸಾಂಸ್ಕೃತಿಕ ಒಂದು ವಿಷಯಗಳಲ್ಲಿ ಅವರು ಪಾಲ್ಗೊಳ್ತಾರೆ. ಸ್ವಯಂ ಸೇವೆ, ಸಮುದಾಯದ ಸೇವೆಯ ಮೂಲಕ ಸಾಮಾಜಿಕ ಜವಾಬ್ದಾರಿಯನ್ನು ಸಹ ಕಲ್ತ್ಕೊತಾರೆ ಅಂತ ಹೇಳ್ಬೋದು.
ಪ್ರಜಾಪ್ರಭುತ್ವದ ಮೌಲ್ಯಗಳು ಬೆಳೆಯುತ್ತೆ ಮಕ್ಕಳಲ್ಲಿ. ಪ್ರಜಾಪ್ರಭುತ್ವದ ಮೌಲ್ಯಗಳು ಅಂದರೆ ನಾಗರಿಕರ ಜವಾಬ್ದಾರಿ, ದೇಶಭಕ್ತಿ ಆಗಿರ್ಬೋದು, ದೇಶಭಕ್ತಿ, ದೇಶಪ್ರೇಮವನ್ನು ಮಕ್ಕಳಲ್ಲಿ ಬೆಳೆಸುತ್ತೆ. ಮತದಾನದ ಮಹತ್ವ ಮತ್ತು ನಾಗರಿಕ ಕರ್ತವ್ಯಗಳ ಬಗ್ಗೆ ಕಲಿತಾರೆ. ಸಮಾನತೆ ಮತ್ತು ನ್ಯಾಯ, ಎಲ್ಲರಿಗೂ ಸಮಾನ ಅವಕಾಶಗಳ ಮಹತ್ವವನ್ನು ಅವರು ಕಲಿತು ಇನ್ನೂ ಹಲವರಿಗೆ ಹೇಳ್ತಾರೆ. ಸ್ವಾತಂತ್ರ್ಯ ಮತ್ತು ಜವಾಬ್ದಾರಿ, ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಸಾಮಾಜಿಕ ಜವಾಬ್ದಾರಿಯ ನಡುವಿನ ಒಂದು ಸಮತೋಲನವನ್ನು ಯಾವ ರೀತಿ ಅದನ್ನು ಮೈಂಟೈನ್ ಮಾಡಬೇಕು ಅನ್ನೋದನ್ನು ಕಲ್ತ್ಕೊತಾರೆ ಮಕ್ಕಳು. ಪ್ರತಿ ಮಗು ಉತ್ತಮ ಆಲೋಚನೆಗಳನ್ನು, ವಿಶಾಲ ಮನೋಭಾವನೆಯನ್ನು, ಸಹಬಾಳ್ವೆ, ತಾಳ್ಮೆ ಇನ್ನೂ ಮುಂತಾದ ಉತ್ತಮ ಗುಣಗಳನ್ನು ಬೆಳೆಸಿಕೊಳ್ಳೋಕ್ಕೆ ಇದೊಂದು ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ನೈತಿಕ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳನ್ನು ಸಹ ಬೆಳೆಸ್ಕೊತಾರೆ. ಪ್ರಾಮಾಣಿಕತೆ ಆಗಿರ್ಬೋದು, ದಯೆ, ನ್ಯಾಯದಂತಹ ಮೌಲ್ಯಗಳನ್ನು ಬೆಳೆಸ್ಕೊತಾರೆ. ವಿವಿಧ ಧರ್ಮಗಳ ಬಗ್ಗೆ ತಿಳುವಳಿಕೆ ನೀಡ್ಕೊ ತಿಳುವಳಿಕೆ ಬರುತ್ತೆ. ಆಧ್ಯಾತ್ಮಿಕ ಬೆಳವಣಿಗೆ ಅವಕಾಶ ನೀಡುತ್ತೆ. ಸ್ವಯಂ ಅರಿವು, ಮಕ್ಕಳಲ್ಲಿ ಆತ್ಮಚಿಂತನೆ ಮತ್ತು ಧ್ಯಾನದಂಥ ಅಭ್ಯಾಸಗಳನ್ನು ಪ್ರೋತ್ಸಾಹಿಸೋದ್ರಿಂದ ಮಕ್ಕಳ ಒಂದು ಕೋಪ ಅನ್ನೋದನ್ನು ಕಂಟ್ರೋಲಲ್ಲಿ ನಾವು ಇಡ್ಬೋದು. ಇದು ಸಹ ಸಾರ್ವತ್ರಿಕ ಪ್ರೌಢ ಶಿಕ್ಷಣ ಪ್ರೌಢ ಶಿಕ್ಷಣ ಸಾರ್ವತ್ರೀಕರಣದ ಒಂದು ಗುರಿ ಅಂತ ನಾವು ಹೇಳ್ಬೋದು. ವೈಜ್ಞಾನಿಕ ಮನೋಭಾವನೆ ಉಂಟಾಗುತ್ತೆ ಮಕ್ಕಳಲ್ಲಿ. ವೈಜ್ಞಾನಿಕವಾದಂಥ ಮನೋಭಾವನೆ, ವಿವರಣಾತ್ಮಕ ಅಥವಾ ವಿಚಾರಣಾತ್ಮಕ ಕಲಿಕೆಯನ್ನು ಅವರು ಇಷ್ಟಪಡ್ತಾರೆ. ಪ್ರಶ್ನಿಸುವ ಮನೋಭಾವವನ್ನು ಬೆಳೆಸ್ಬೋದು ನಾವು. ವಿಜ್ಞಾನ ಮತ್ತು ಪ್ರಯೋಗಗಳನ್ನು ಪ್ರೋತ್ಸಾಹಿಸಬಹುದು. ಸಮಸ್ಯೆಗೆ ಪರಿಹಾರ ಕೌಶಲ್ಯಗಳನ್ನು ಬೆಳೆಸೋದು, ವಿಶ್ಲೇಷಣಾತ್ಮಕ ಚಿಂತನೆಯನ್ನು ಉತ್ತೇಜಿಸೋದು, ಹೊಸ ಹೊಸ ಆಲೋಚನೆಗಳನ್ನು, ಸೃಜನಶೀಲ ಆಲೋಚನೆಗಳನ್ನು ಮತ್ತು ಹೊಸತನವನ್ನು ಪ್ರೋತ್ಸಾಹಿಸೋದು ಸಹ ಈ ಒಂದು ಪ್ರೌಢಶಿಕ್ಷಣ ಸಾರ್ವತ್ರೀಕರಣದ ಒಂದು ಉದ್ದೇಶ ಅಂತ ಹೇಳ್ಬಿಟ್ಟು ಹೇಳ್ಬೋದು ನಾವು. ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಕಲೀತಾರೆ. ಡಿಜಿಟಲ್ ಸಾಕ್ಷರತೆ, ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಬಳಕೆಯ ಕೌಶಲ್ಯಗಳನ್ನು ಹೆಚ್ಚು ಹೆಚ್ಚು ಕಲೀತಾರೆ. ರೋಬೋಟಿಕ್ಸ್ ಮತ್ತು ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಆಧುನಿಕ ತಂತ್ರಜ್ಞಾನಗಳ ಬಗ್ಗೆ ಪರಿಚಯ ನೀಡ್ತೆ ನೀಡುತ್ತೆ. ಸುಸ್ಥಿರ ತಂತ್ರಜ್ಞಾನ, ಪರಿಸರ ಸ್ನೇಹಿ ತಂತ್ರಜ್ಞಾನಗಳ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸೋದು ಸಹ ಇದರ ಒಂದು ಉದ್ದೇಶ ಅಂತ ಹೇಳ್ಬೋದು. ಮಕ್ಕಳಲ್ಲಿ ದೇಶ ಪ್ರೇಮ ಮತ್ತು ರಾಷ್ಟ್ರೀಯ ಏಕತೆ, ರಾಷ್ಟ್ರೀಯ ಇತಿಹಾಸ, ಭಾರತದ ಸ್ವಾತಂತ್ರ್ಯ ಹೋರಾಟ ಮತ್ತು ಸಾಂಸ್ಕೃತಿಕ ಪರಂಪರೆಯ ಬಗ್ಗೆ ಕಲಿತಾರೆ. ಸಾಂಸ್ಕೃತಿಕ ವೈವಿಧ್ಯತೆಗಳ ಬಗ್ಗೆ ಕಲಿತಾರೆ. ನಾಗರಿಕರಾಗಿ ತಮಗಿರುವಂಥ ಜವಾಬ್ದಾರಿಗಳ ಬಗ್ಗೆ, ಹಕ್ಕುಗಳ ಬಗ್ಗೆ ತಿಳಿ ತಿಳ್ಕೊತಾರೆ. ಇವೆಲ್ಲ ಸಹ ಪ್ರೌಢಶಿಕ್ಷಣ ಸಾರ್ವತ್ರೀಕರಣದ ಒಂದು ಉತ್ತಮ ಗುರಿ ಗುರಿ ಮತ್ತು ಉದ್ದೇಶ ಅಂತ ಹೇಳ್ಬೋದು. ಮುಂದೆ ಅಂತಾರಾಷ್ಟ್ರೀಯ ತಿಳುವಳಿಕೆ, ಜಾಗತಿಕವಾಗಿ ವಿಶ್ವದ ವಿವಿಧ ಸಂಸ್ಕೃತಿಗಳ ಬಗ್ಗೆ ತಿಳುವಳಿಕೆ ಬರುತ್ತೆ. ಹವಾಮಾನ ಬದಲಾವಣೆ, ಬಡತನ ಇತ್ಯಾದಿ ವಿಷಯಗಳ ಬಗ್ಗೆ ಜಾಗೃತಿ ಮೂಡಿಸೋದು ಇದರ ಒಂದು ಉದ್ದೇಶ ಆಗಿದೆ. ಅಂತಾರಾಷ್ಟ್ರೀಯ ಸಹಕಾರ, ಸಾ ಜಾಗತಿಕವಾಗಿ ಸಹಯೋಗದ ಮಹತ್ವವನ್ನು ಒತ್ತಿ ಹೇಳುತ್ತೆ. ಅಂದರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ತಿಳುವಳಿಕೆ.
ಮಕ್ಕಳಲ್ಲಿ ಮೂಡಿಸೋದಾಗಿದೆ. ಹೀಗೆ ಸಾಕ್ಷರತೆಯನ್ನು ಸಾಧಿಸಿ ಅನಕ್ಷರತೆಯನ್ನು ಹೋಗಲಾಡಿಸೋದು, ಮಕ್ಕಳ ಸರ್ವತೋಮುಖ ಬೆಳವಣಿಗೆ ನೆರವಾಗೋದು, ಅವರ ಜೀವನ ಗುಣಮಟ್ಟವನ್ನು ಹೆಚ್ಚಿಸುವುದು, ಮಕ್ಕಳಲ್ಲಿ ಸಂಕುಚಿತ ಮನೋಭಾವವನ್ನು ಹೋಗಲಾಡಿಸೋದು, ವಿಶಾಲ ಮನೋಭಾವನೆ ಬೆಳೆಸೋದು, ರಾಷ್ಟ್ರೀಯ ತಿಳುವಳಿಕೆ ಉಂಟು ಮಾಡುವುದು, ಮಗುವಿನ ಜೀವನ ಮತ್ತು ಭವಿಷ್ಯ ಉತ್ತಮಗೊಳಿಸುವುದು, ಸ್ವಾವಂ ಸ್ವಾವಲಂಬಿಗಳಾಗಿ ಜೀವನ ನಡೆಸುವಂತೆ ಪ್ರೇರಣೆ ನೀಡುವುದು, ಇನ್ನು ಮುಂತಾದವು ಪ್ರೌಢಶಿಕ್ಷಣದ ಗುರಿ ಮತ್ತು ಉದ್ದೇಶಗಳಂತ ಹೇಳ್ಬಿಟ್ಟು ನಾವು ಹೇಳ್ಬೋದು. ಸ್ನೇಹಿತರೆ, ಇಷ್ಟು ಪ್ರೌಢಶಿಕ್ಷಣದ ಸಾರ್ವತ್ರೀಕರಣದ ಗುರಿ ಮತ್ತು ಉದ್ದೇಶಗಳು. ಮುಂದೆ ಪ್ರೌಢಶಿಕ್ಷಣದ ಸಾರ್ವತ್ರಿ ಸಾರ್ವತ್ರೀಕರಣಗೊಳಿಸೋದ್ರಲ್ಲಿ ಎದುರಾಗುವಂತಹ ಸಮಸ್ಯೆಗಳು ಯಾವುವು ಅಂತ ಹೇಳ್ಬಿಟ್ಟು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದ ಸ್ನೇಹಿತರೆ.